ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಹದಿನಾಲ್ಕು ಮಾಡಲು ಒಂದು swift Dzire petrol engine ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹದಿನಾಲ್ಕು ಮಾಡಲಾಗಿರುತ್ತೆ. ಇದು ಲೋನ್ ಆಪ್ಷನ್ಸು ಕೂಡ ಇರುತ್ತೆ ವೀಕ್ಷಕರೇ. ಯಾರಾದರೂ ಲೋನ್ ಆಪ್ಷನ್ಸಲ್ಲಿ ನೋಡ್ತಿದ್ರೆ ಅವರು ಸಹ ಈ ಗಾಡಿ ಸಿಗುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ.
swift ಡಿಸೈರ್ ಅಲ್ವಾ ಸರ್ ಅದು?
ಹೌದು ಸರ್, swift ಡಿಸೈರು ಪೆಟ್ರೋಲ್ ಗಾಡಿ.
ವಿ ಎಕ್ಸ್ ಐಯಾ?
ಹಾಂ, V X I fourteen model.
Okay, ಹದಿನಾಲ್ಕು ಮಾಡಲು. ಓನರ್ ಎಷ್ಟೇ ಸರ್?
ನನ್ನ ಸೆಕೆಂಡ್ ಸರ್.
ನೀವೇ ಸೆಕೆಂಡ್ ಓನರಾ?
ಹ್ಞೂ.
ಎಷ್ಟು ಹೊಡೆ ಸರ್ ಗಾಡಿ?
ಒಂದು ಲಕ್ಷ ಹದಿನಾಲ್ಕು ಸಾವಿರ ಹೊಡೆಯುತ್ತೆ.
ಓಕೆ, ಪೆಟ್ರೋಲೆಲ್ಲ ಏನು ಬರುತ್ತೆ ಸರ್ ಮೈಲೇಜು?
ಟ್ವೆಂಟಿವರೆಗೂ ಬರುತ್ತೆ.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ ಎಷ್ಟಿದಾವೆ ಸರ್?
ಹೊಸ ಟೈರು ಸರ್.
ನಾಲ್ಕು ಹೊಸವು ಇದಾವೆ?
ಹ್ಞೂ, ಹೊಸ ಟೈರು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಸರ್?
ಹಾಂ, ಎಲ್ಲ ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಓಕೆ, ಈಗ ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ, ಏನು ಕಂಪ್ನಿ ಫಿಟ್ಟೆ ಸರ್ ಎಲ್ಲ?
ಈ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಹ್ಞೂ.
ಆ, ಎಲ್ಲ ಮಾಮೂಲಿನೇ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಿಂಗ್ ಇದೆಯಾ, ಏನು ಟಚಪ್ಪು ಏನಾದರೂ ರಿಪೇಂಟು?
ಹಾಂ, original original paint sir.
ಏನಾದರೂ ಡೆಂಟು ಸ್ಕ್ರಾಚ್ಗಳು?
ಸ್ಕ್ರ್ಯಾಚ್ ಅಂದರೆ ಸ್ವಲ್ಪ ಸೈಡ್ ಡೋರ್ಸ್ ಕೆಳಗಡೆ ಜಸ್ಟ್ ಪೇಂಟ್ ಅಷ್ಟೇ ಅದು.
ಹ್ಞೂ ಹ್ಞೂ
ಪೇಂಟ್ ಅಷ್ಟೇ ಸ್ವಲ್ಪ ಕ್ರ್ಯಾಕ್ ಆಗಿದ್ಬಿಟ್ರೆ ಬೇರೆ ಇನ್ನೇನು ಅಂತ ಡೆಂಟ್ ಏನಾಗಿಲ್ಲ.
ಓಕೆ, ಅಂದರೆ ಯಾವುದು ಏನು ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ ಬಾಡಿ?
ಇಲ್ಲ ಇಲ್ಲ, ಯಾವುದು ಟಿಂಕರ್ ಏನೇನು ಮಾಡಿಲ್ಲ.
ಓಕೆ ಸರ್, ಇಂಜಿನ್ ಎಲ್ಲ ಓಕೆ ಇದೆಯಾ?
ಹಾಂ, ಇಂಜಿನ್ ಎಲ್ಲ ಓಕೆ.
ಓಕೆ, ತಂಗಾರೆ ತೊಗೊಳ್ಳೋರಿಗೆ ಏನು ಖರ್ಚಿಲ್ಲ ಸರ್ ಗಾಡಿದು?
ಏನಿಲ್ಲ ಸರ್, ಏನೇ ಅದು ಶೋರೂಮ್ ಮೇಂಟೆನೆನ್ಸು, ರೀಸೆಂಟಾಗಿ ಶೋರೂಮಲ್ಲೇ ಸರ್ವಿಸ್ ಮಾಡಿರೋದು.
ಹ್ಞೂ ಓಕೆ.
ಶೋರೂಮ್ ಮೇಂಟೆನೆನ್ಸ್ ಗಾಡಿ, ಏನು ಸಮಸ್ಯೆ ಇಲ್ಲ ಅದು.
ಓಕೆ, ಒಳಗಡೆ A C, power steering, power window ಎಲ್ಲ ಚೆನ್ನಾಗಿದಾವ?
ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಸೀಟು ಎಲ್ಲ ಓಕೆ ಇದಾವ?
ಹ್ಞೂ, ಸೀಟು ಓಕೆ ಸರ್.
ಓಕೆ, ಈಗ ಪ್ಯೂರ್ ಪೆಟ್ರೋಲ್ ಅಲ್ಲ ಸರ್ ಓಡ್ತಿರೋದು ಗಾಡಿದು?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಶಿರಾ.
ಸಿರಾ?
ಶಿರಾದಲ್ಲಿ, ಹೌದು.
ಅದೇ ಈ ತುಮಕೂರು ಹಿರಿಯೂರು ಸೆಂಟ್ರಲ್ ಬರುತ್ತಲ್ಲ ಸರ್ ಅದು?
ಹಾಂ ಹೌದು, ಹ್ಞೂ ಹೌದು.
ಎನ್ ಎಚ್ ಫೋರ್ ಮೈನ್ ರೋಡಲ್ಲಿ.
ಹೌದು ಸರ್.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ಲ ಸರ್?
ಒಂದು ಲೋನ್ ಇದೆ.
ಹ್ಞೂ.
ಇನ್ನೊಂದು ಹತ್ತೊಂಬತ್ತು ಕಂತಿದೆ.
ಹತ್ತೊಂಬತ್ತು ಅಂತಂದರೆ ಈಗ ಏನು ಕ್ಲಿಯರ್ ಮಾಡಿಕೊಡ್ತೀರಾ, ಏನಾದರೂ ಕಂಟಿನ್ಯೂ ಏನಾದರೂ ಕೊಡ್ತೀರಾ?
ಕಂಟಿನ್ಯೂ ಬೇಕಾದ್ರೆ ಕೊಡ್ತೀನಿ, ಇಲ್ಲಾಂದರೆ ಕ್ಲಿಯರ್ ಮಾಡ್ಬೇಕಾದ್ರೆ ಕೊಡ್ತೀನಿ.
ಹ್ಞೂ, ಎರಡು ಆಪ್ಷನ್ಸ್ ಕೊಡ್ತೀರಾ?
ಹೌದು.
ಓಕೆ, ಒಂದು ಕಂತು ಎಷ್ಟು ಬರುತ್ತೆ ಸರ್ ಗಾಡಿಗೆ?
ಹದಿನೈದೂವರೆ ಇದೆ ಸರ್.
ಓಕೆ, ಇನ್ನು ಹತ್ತೊಂಬತ್ತು ಹತ್ತೊಂಬತ್ತು ಇದಾವಾ?
ಹೌದು.
ಓಕೆ, ಈಗ ಫುಲ್ ಕ್ಯಾಶ್ ಆದರೆ ಗಾಡಿ ಏನು ರೇಟ್ ಹೇಳ್ತೀರಾ ಸರ್?
ಸರ್, ಫುಲ್ ಕ್ಯಾಶ್ ಅಂದರೆ ನಾವು ಒಂದು ನಾಲ್ಕೂವರೆ ನಾಲ್ಕು ನಲ್ವತ್ತುವರೆಗೂ ಹೇಳ್ತೀವಿ.
ಹ್ಞೂ.
ಬಂದರೆ ಇನ್ನೊಂದು ಸ್ವಲ್ಪ ನೆಗೋಷಿಯಬಲ್ ಮಾಡೋಣ.
ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀರಾ?
ಹೌದು.
ಓಕೆ, ಈಗ ಇನ್ ಕೇಸ್ ಯಾರಾದರೂ ಲೋನ್ ಕಂಟಿನ್ಯೂ ಕೇಳಿದ್ರೆ ಕೈಗೆ ಎಷ್ಟು ಕೊಡಬೇಕಾಗುತ್ತೆ?
ಸರ್, ಲೋನ್ ಕಂಟಿನ್ಯೂ ಅಂದರೆ ಅದೇ ಲೋನ್ ಟೇಕ್ ಓವರ್ ಮಾಡಿಕೊಡ್ತೀನಿ.
ಹ್ಞೂ.
ಅವ್ರು ನನಗೆ ಒಂದು ಹತ್ತು, ಒಂದು ಇಪ್ಪತ್ತು ಕೊಟ್ಟರು ಓಕೆ ಸರ್.
ಓಕೆ, ಹೆಚ್ಚು ಕಮ್ಮಿ ಸ್ವಲ್ಪ ಅದರಲ್ಲೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹೌದು ಹೌದು.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಹಾಕಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತೇಳಿ ನಂಬರ್ ಡಿಲೀಟ್ ಮಾಡ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಈ ವಿಡಿಯೋ ಕೆಳಗಡೆ ಇರುತ್ತೆ ಟೈಟಲಲ್ಲಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ನಂಬರಿಗೆ ಮಾತ್ರ ನಿಮ್ಮದು ಗಾಡಿ ಫೋಟೋಸು ಸೆಂಡ್ ಮಾಡಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.